ನಮಸ್ಕಾರ ವೀಕ್ಷಕರೇ, zee Kannada News ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ಶಿಲ್ಪಾ ರಾಜನ್. ವೀಕ್ಷಕರೇ, ಇವತ್ತಿನ ನಮ್ಮ ಕಾರ್ಯಕ್ರಮದಲ್ಲಿ ಮಾಜಿ ಶಿಕ್ಷಣ ಸಚಿವರಾದಂತಹ ಎನ್.ಮಹೇಶ್ ಅವರಿದ್ದಾರೆ. ಸೊ ಅವರ ಕಾಲದಲ್ಲಿ ಅನೇಕ ಸಮಾಜಮುಖಿ ಕೆಲಸಗಳನ್ನ ಮಾಡಿದ್ದರು, ದಿಟ್ಟ ನಿರ್ಧಾರಗಳನ್ನ ತೆಗೆದುಕೊಂಡಿದ್ರು. ಸೊ ಒಂದಷ್ಟು ವಿಚಾರಗಳ ವಿಚಾರ ಮಂಥನವನ್ನ ಮಾಡೋದಕ್ಕೆ ಅಂತಾನೆ ನಮ್ಮ ಇವತ್ತಿನ zee Kannada News ಸ್ಟುಡಿಯೋಗೆ ಬಂದಿದ್ದಾರೆ. ಅವ್ರನ್ನ welcome ಮಾಡೋಣ. ನಮಸ್ಕಾರ ಸರ್, ಕಾರ್ಯಕ್ರಮಕ್ಕೆ ಸ್ವಾಗತ.
ನಮಸ್ಕಾರ.
ಓಕೆ, ಸೊ ಮಾಜಿ ಶಿಕ್ಷಣ ಸಚಿವರು ಅಂತ ಹೇಳೋದಕ್ಕೂ ಒಂದು ರೀತಿಯಾಗಿ ಹೆಮ್ಮೆ ಆಗತ್ತೆ. ಬಟ್ ನಿಮ್ಮ ಕಾಲದಲ್ಲಿ ಹಲವಾರು ಒಂದಷ್ಟು ಕಾರ್ಯಗಳನ್ನ ಅಥವಾ ಕಾರ್ಯಕ್ರಮಗಳನ್ನ ರೂಪಿಸೋ ಮೂಲಕ ಮಕ್ಕಳಿಗೆ ಒಳಿತಾಗೋ ನಿಟ್ಟಿನಲ್ಲಿ ಒಂದಷ್ಟು ವಿಶೇಷ ಕಾರ್ಯಕ್ರಮಗಳನ್ನ ರೂಪಿಸಿದ್ರಿ. ಬಟ್ ಈಗ ಒಂದಷ್ಟು ಕಾಲ ಬದಲಾಗಿದೆ, ಏನೇನೋ ಒಂದಷ್ಟು ಬದಲಾವಣೆಗಳನ್ನ ನಾವು ನೋಡ್ತಾ ಇದ್ದೀವಿ. ಪ್ರಸ್ತುತ ರಾಜಕಾರಣದಲ್ಲಂತೂ ಹಲವಾರು ವಿಚಾರಗಳು ಈಗ ಆಲ್ರೆಡಿ ಬದಲಾವಣೆ, ಪಠ್ಯಪುಸ್ತಕದಿಂದ ಹಿಡಿದು ಬೇರೆ ಬೇರೆ ವಿಚಾರಗಳಾಗ್ತಾ ಇದೆ. ಮೊದಲನೇದಾಗಿ ಈಗಿನ ಶಿಕ್ಷಣದ ವ್ಯವಸ್ಥೆ ಬಗ್ಗೆ ಏನ್ ಹೇಳ್ತೀರಿ?
ಮೊದಲನೇದಾಗಿ ಈ ಸರಿ S S L C exam ನಡೀತಲ್ಲ, ಆ S S L C exam ನಡೆದಂಥ ಸಂದರ್ಭದಲ್ಲಿ ಸರ್ಕಾರ ತೆಗೆದುಕೊಂಡಂಥ ನಿರ್ಧಾರ ಇದೆಯಲ್ಲ, ಏನು ಎಲ್ಲ ಕಡೆ ಸಿ ಸಿ ಕ್ಯಾಮ್ರಾಗಳನ್ನ ಇಟ್ಟು ಎಕ್ಸಾಮಿನೇಷನ್ನ ಸ್ಟ್ರಿಕ್ಟಾಗಿ ಮಾಡಬೇಕು ಅಂತ ತೀರ್ಮಾನ ತಗೊಂಡ್ರಲ್ಲ, that is okay.
ಹೌದು. ಹೌದು, ನಿಜ ನಿಜ
But ನನ್ನ ಅಭಿಪ್ರಾಯ ಏನಂತಂದರೆ, ಈ ಎಕ್ಸಾಮಿನೇಷನ್ ಸಿಸ್ಟಮ್ ಇದೆಯಲ್ಲ, ಈ ಸಿಸ್ಟಮ್ನೇ ಚೇಂಜ್ ಮಾಡಬೇಕು ಅಂತ.
ನಿಜ ಹ್ಮ್
ಯಾಕೆಂದರೆ ಈ ಥರ ಟೈಟ್ ರೋಪಲ್ಲಿ ಕೂರಿಸಿ ಮಕ್ಕಳನ್ನ ಎಕ್ಸಾಮ್ ಬರ್ಸೋದಿದೆಯಲ್ಲ, it is nothing but memory test.
ಹೌದು ಹ್ಮ್ ಹ್ಮ್
ಮಕ್ಕಳ ಟ್ಯಾಲೆಂಟನ್ನು ಟೆಸ್ಟ್ ಮಾಡುವಂಥ ಕೆಲಸ ಆಗ್ತಾಯಿಲ್ಲ ಈಗಿನ ಶಿಕ್ಷಣ ವ್ಯವಸ್ಥೆಯಲ್ಲಿ.
ಹೌದು ಹೌದು
It's only a memory test. And for your information, ಈ ಮೆಮೊರಿ ಟೆಸ್ಟ್ ಯಾರಿಗೆ ಸೂಟ್ ಆಗುತ್ತೆ ಅಂದರೆ ನಮ್ಮ ಸಾಮಾಜಿಕ ವ್ಯವಸ್ಥೆಯಲ್ಲಿರ್ತಕ್ಕಂಥ ಒಂದೆರಡು ಪರ್ಸೆಂಟ್ ಜನರಿಗೆ ಅದು ಸೂಟ್ ಆಗುತ್ತೆ.
ನಿಜ.
ಗ್ರಾಮಾಂತರ ಪ್ರದೇಶದ ಮಕ್ಕಳಿಗೆ ಅದು ಸೂಟ್ ಆಗಲ್ಲ. ಅದಕ್ಕೆ ನಾನು ಶಿಕ್ಷಣ ಸಚಿವನಾಗಿದ್ದಾಗ ಸುಮ್ಮನೆ ಒಂದು ಪ್ರಪೋಸಲ್ ಇಟ್ಟಿದ್ದೆ.
ಹ್ಮ್ ಹ್ಮ್
ಅದೇನೆಂದರೆ, ಈ ಎಕ್ಸಾಮಿನೇಷನ್ ಫೀವರ್ ಅಂತ ಇರ್ತದೆ ಪೇರೆಂಟ್ಸ್ಗೆ.
ಹೌದು ಹೌದು
ಮಗುಗೆ ಎಕ್ಸಾಮಿನೇಷನ್ ಫೀವರ್ ಬರೋದಿರಲಿ, ಪೇರೆಂಟ್ಸಿಗೆ ಬಂದ್ಬಿಡುತ್ತೆ ಎಕ್ಸಾಮಿನೇಷನ್ ಫೀವರು.
ಪೇರೆಂಟ್ಸ್ಗೆ ಇತ್ತೀಚಿನ ದಿನಗಳಲ್ಲಿ ಎಲ್ಲಿ ಸರ್, ಎಲ್ ಕೆ ಜಿಯಿಂದ ಶುರು ಆಗುತ್ತದು.
ಎಸ್, ಸೊ ನಾನು ಈ ಎಕ್ಸಾಮಿನೇಷನ್ ಫೀವರ್ ಎಲ್ಲಿಂದ ಬರುತ್ತೆ ಅಂದರೆ, ಎಕ್ಸಾಮಿನೇಷನ್ ಫಿಯರ್ ಇದೆಯಲ್ಲ, ಆ ಫಿಯರಿಂದ ಬರ್ತದೆ.
ಹಾಂ ಹ್ಮ್ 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 ಹ್ಮ್
ಆ ಫಿಯರ್ನ ಹೋಗಿಸ್ಬೇಕು ಅಂತಂದರೆ ಮಗುವನ್ನು ತುಂಬ ಕ್ರಿಯಾತ್ಮಕ ಕಲಿಕಾ ಚಟುವಟಿಕೆಗಳಲ್ಲಿ ತೊಡಗಿಸ್ಬೇಕು.
ಹಾಂ
At one point of time ನನಗನ್ಸೋದು after seventh standard, eighth, ninth, ಟೆಂತಿಗೆ ಬರೋಷ್ಟೊತ್ತಿಗೆ ಮಗು ತಾನೇ ಕಲಿಯೋದಕ್ಕೆ ಏನು ಫೆಸಿಲಿಟೇಟ್ ಮಾಡಬೇಕೋ ಅದನ್ನು ಮಾಡಬೇಕು.
ಹ್ಮ್ ನಿಜ ನಿಜ.
ಅದನ್ನು ಮಾಡಿದ್ರೆ ಎವ್ರಿ ಡೇ ಟೆಸ್ಟ್ ಅವನಿಗೆ ಅಥವಾ ಅವಳಿಗೆ ಎವ್ರಿ ಡೇ ಟೆಸ್ಟ್.
ಹ್ಮ್ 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 ಹೌದು.
ಸೊ ಇದನ್ನು ಮಾಡ್ತಾ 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 ಹೋದರೆ ಹತ್ತು ತಿಂಗಳಿಗೆ ಒಂದ್ಸರಿ ಬರ್ತಕ್ಕಂಥ ಎಕ್ಸಾಮ್ ಅವ್ರಿಗೆ ನೀರು ಕುಡ್ದಂಗೆ ಇರ್ತದೆ.
ಹ್ಮ್ ನಿಜ ನಿಜ.
ಸೊ ಎಕ್ಸಾಮಿನೇಷನಲ್ಲಿ ಫೇಲು, ಕಡಿಮೆ ಮಾರ್ಕ್ಸು, ಅದರಿಂದ ಒಂದು ರೀತಿ ಖಿನ್ನತೆಗೊಳಗಾಗೋದು, ಅದರಿಂದ ಅನಾಹುತಗಳಾಗೋದು ಅಂತ ತಪ್ಪಿಸ್ಲಿಕ್ಕೆ ನಾನು ಓಪನ್ ಬುಕ್ ಎಕ್ಸಾಮ್ನ ಪ್ರಪೋಸ್ ಮಾಡಿದೆ.
ಹೌದು. ಹ್ಮ್ ಹೌದು.
ಓಪನ್ ಬುಕ್ ಅಂದರೆ it's not copying.
ಹ್ಮ್ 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 ಹ್ಮ್
ತುಂಬ ಜನ ಅದನ್ನು ತಪ್ಪಾಗಿ ಗ್ರಹಿಸ್ಕೊಬಿಟ್ರು.
ನಿಜ ನಿಜ.
ಓಪನ್ ಬುಕ್ ಎಕ್ಸಾಮ್ ಅಂದರೆ ರೆಡಿಮೇಡ್ ಆನ್ಸರ್ ಇರ್ತದೆ.
ಹ್ಮ್
ಕಾಪಿ ಮಾಡೋದು ಹೇಗೆ ಅಂದರೆ ರೆಡಿಮೇಡ್ ಆನ್ಸರ್ ಇರ್ತದೆ, ನೋಡ್ಕೊಂಡು ಬರೆಯೋದು. ಓಪನ್ ಬುಕ್ ಎಕ್ಸಾಮ್ ಹಂಗಲ್ಲ.
ಹ್ಮ್
ನೀವು ಕ್ವಶನ್ ಒಂಚೂರು ಟ್ರಿಕ್ಕಿಯಾಗಿ ಕ್ವಶನ್ ಕೊಟ್ಟು ಟೆಕ್ಸ್ಟ್ ಬುಕ್ನ ಸರ್ಚ್ ಮಾಡಿ ಬರೀಬೇಕು.
ಓಕೆ, ಅಂದ್ರೆ ಎಲ್ಲಿದೆ ಆ ಉತ್ತರ, ಆ ಕ್ವಶನ್ಗೆ ಉತ್ತರ ಎಲ್ಲಿದೆ, ಹೇಗೆ ಅಂತೇಳಿ.
Yes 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 ಸೊ ಹಂಗೆ ಮಾಡಿ.
ಹಾ ಹಾ. ಸೊ ಎಷ್ಟೋ ಜನ ಕ್ವಶನ್ ಅರ್ಥ ಆಗಲ್ಲ. ಸೊ ಅರ್ಥ ಆಗದೆ ಇರೋ ಥರ ಕ್ವಶನ್ಸ್ನ ಫಾರ್ಮೇಶನ್ ಮಾಡೋದು ಅಂತ.
ಹೌದು, ಅರ್ಥ ಅರ್ಥ ಆಗದೆ ಇರೋ ಥರ ಕೊಡಬಾರ್ದು, ಅರ್ಥ ಸ್ವಲ್ಪ tricky and you should probe into the subject.
ಹಾ, ಸ್ವಲ್ಪ tricky. hmm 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 hmm
ಆ ಥರ ಎಕ್ಸಾಮಿನೇಷನ್ ಸಿಸ್ಟಮ್ ಬಂದರೆ ಈ ಎಕ್ಸಾಮಿನೇಷನ್ ಫಿಯರ್ ಇದೆಯಲ್ಲ, ಅದು ಹೋಗುತ್ತೆ.
ಹೌದು. ಹ್ಮ್ ಹ್ಮ್ ಹ್ಮ್
ಆಮೇಲೆ ಮಕ್ಕಳನ್ನ ಕಾಪಿ ಹೊಡಿತಾನೆ ಇವನು ಅಂತ ಹೇಳಿ ಕ್ರಿಮಿನಲ್ ಥರ ನೋಡೋದಿದೆಯಲ್ಲ, that is also not correct.
ನಿಜ.
ಒಂಥರ ಎಕ್ಸಾಮಿನೇಷನ್ ಹಾಲ್ ಹೆಂಗಿರಬೇಕು ಅಂದ್ರೆ ಅವನಿಗೆ ಫ್ರೀಯಾಗಿ ಬರೆಯಂಗಿರಬೇಕು.
ಹ್ಮ್
ಈ ಸತಿ ಕ್ಯಾಮ್ರಾಗಳು ಎಲ್ಲ ಡೈರೆಕ್ಷನ್ನಲ್ಲೂ ಕ್ಯಾಮ್ರಾಗಳು.
ಅಂದ್ರೆ ಆಸ್ if ದೋ ನಾವು ಮಕ್ಕಳನ್ನ ಏನೋ ತಪ್ಪು ಮಾಡೋದಕ್ಕೆ ಬರ್ತಾ ಇದ್ದಾರೆ ಅಥವಾ ತಪ್ಪು ಮಾಡ್ತಾ ಇದ್ದಾರೆ ಇವರು ಅನ್ನೋದನ್ನ ಅವರು ಪ್ರಾರಂಭಕ್ಕೆ ಬಂದ ತಕ್ಷಣ ಆ ವಾತಾವರಣನೇ ಆ ಥರ ಕ್ರಿಯೇಟ್ ಮಾಡಿದಾಗ ಭಯ ಶುರುವಾಗತ್ತೆ, ಎಕ್ಸೈಟ್ ಆಗ್ತಾರೆ.
ಹಾಂ ಅಲ್ವಾ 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 ಹಾಂ
ಆ ಆ ಭಯಕ್ಕೆ ಗೊತ್ತಿರೋ ಉತ್ತರ ಕೂಡ ಮರ್ತು ಹೋಗುತ್ತೆ ಎಷ್ಟೋ ಸಂದರ್ಭದಲ್ಲಿ.
ಹಾಂ ಅಲ್ವಾ?
ಹೌದು.
ಸೊ ಈ ಥರ ಭಯದ ವಾತಾವರಣದಲ್ಲಿ ಎಕ್ಸಾಮಿನೇಷನ್ ಹಾಲು ಸೃಷ್ಟಿಯಾಗಬಾರ್ದು.
ಹ್ಮ್
ಆಮೇಲೆ ಎಲ್ಲ ಕಡೆ ಸಿ ಸಿ ಕ್ಯಾಮ್ರಾ ಅಂತೆ, ಅದನ್ನು ಇಲ್ಲಿಂದ ಡಿ ಸಿ ಕಚೇರಿನಲ್ಲಿ ಮಾನಿಟರ್ ಮಾಡೋದಂತೆ.
ಹ್ಮ್
ಹುಡುಗ ಆ ಕಡೆ ಈ ಕಡೆ ತಿರುಗಿ ನೋಡೋಂಗಿಲ್ಲ, ಟೈಟ್ ರೋಪಲ್ಲಿ ಕೂರಿಸ್ಬಿಟ್ಟು ಬರ್ಸೋದು. This system is unscientific and ಈ ಅಂಥ ಮಕ್ಕಳು ರೋಬೋಟ್ಸ್ ಆಗ್ತಾರೆ ಹೊರತು ಆ ಕ್ರಿಯೇಟಿವ್ ಪರ್ಸ್ನಾಲಿಟೀಸ್ ಆಗಲ್ಲ.
ಹೌದು. ಹ್ಮ್
ಸ್ವಾಮಿ ವಿವೇಕಾನಂದವರು ಎಜುಕೇಷನ್ ಬಗ್ಗೆ ಒಂದು ಫೇಮಸ್ ಆ್ಯಂಡ್ ಬ್ಯೂಟಿಫುಲ್ ಕೋಟ್ ಏನಂತಂದರೆ, education is nothing but the manifestation of human personality which is already latent.
ನಿಜ.
ಈಗ ಹೊಸ ಶಿಕ್ಷಣ ನೀತಿ ಕಲ್ಪನೆ ಹೇಗಿದೆ ಅಂತಂದರೆ, ಮಗು ಕೇಳುತ್ತೆ, ನೀನು ಕಲಿಸುವ ಹಾಗೆ ನಾನು ಕಲಿಯಲು ರೆಡಿ ಇಲ್ಲ, ನಾನು ಕಲಿಯುವ ಹಾಗೆ ನೀನು ಕಲಿಸಬಲ್ಲೆಯಾ?
ಹೌದು. ಕಲಿಸ್ಬೇಕು. ನಿಜ.
ಇದು ಮಗು ಡಿಮ್ಯಾಂಡ್.
ಹೌದು.
ಇವತ್ತು ಗ್ಲೋಬಲೈಸ್ಡ್ ವರ್ಲ್ಡಲ್ಲಿ ಅರೌಂಡ್ the world competition ಇರುವಂಥ ಸಂದರ್ಭದಲ್ಲಿ ಮಕ್ಕಳಿಗೆ ತುಂಬ ಫ್ರೀಡಮ್ ಕೊಟ್ಟು ತುಂಬ ಕ್ರಿಯೇಟಿವ್ ಆಗಿ ಅವ್ರ ಪರ್ಸ್ನಾಲಿಟಿನ ಡೆವಲಪ್ ಮಾಡಬೇಕು. They will become the asset to the nation.
ಹ್ಮ್ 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 ಹ್ಮ್
ಇದು ನನ್ನ ಕಲ್ಪನೆ. ಅನ್ಫಾರ್ಚುನೇಟ್ಲಿ ನಾನು ಬರೀ ಮೂರು ತಿಂಗಳಿದ್ದೆ.
ಹೌದು ಹೌದು, ನಿಜ ನಿಜ ಸರ್. ಸರ್, ಈಗ ಒಂದು ಈಗ ನಾವು ನಾವು S S L C strict ಆಗಿರೋ ಅಂದರೆ ಯಾವ ರೀತಿಯಾಗಿ ಈ ಹೊಸ ಶಿಕ್ಷಣ ನೀತಿ ಅಂದರೆ ಎಷ್ಟೋ ಸರ್ಕಾರ, ರಾಜ್ಯ ಸರ್ಕಾರಗಳು ಒಪ್ಪೋದಕ್ಕೆ ರೆಡಿ ಇಲ್ಲ, ಬದಲಾವಣೆಗಳಾಗಿರ್ಬೋದು ಎನ್ ಇ ಪಿ ಬಗ್ಗೆ ಏನು ಹೇಳ್ತೀರಿ, ನಿಮ್ಮ ಕಲ್ಪನೆ ಏನು?
ನೋಡಿಮ್ಮ, ವೆರಿ ಅನ್ಫಾರ್ಚುನೇಟ್ ಥಿಂಗ್ ನಿಮ್ಮ ಜೊತೆ ಶೇರ್ ಮಾಡ್ತೀನಿ.
ಸ್ವತಂತ್ರ ಬಂದ ಇಪ್ಪತ್ತ್ಮೂರು ವರ್ಷಗಳ ಕಾಲ
ಹ್ಮ್
ನಮಗೊಂದು ರಾಷ್ಟ್ರೀಯ ಶಿಕ್ಷಣ ನೀತಿ ಇರಲಿಲ್ಲ.
ಹೌದು.
ಇಪ್ಪತ್ತ್ಮೂರು ವರ್ಷಗಳ ನಂತರ ಸಿಕ್ಸ್ಟಿ ನೈನ್ ಸೆವೆಂಟೀಸ್ ಆ ಪೀರಿಯಡಲ್ಲಿ ಕೊತಾರಿ ಕಮಿಷನ್ ಬಂದಿದ್ದು,
ಹ್ಮ್
ಆಯಿತಾ? ಆ ಕಮಿಷನ್ಗಳು ಕೂಡ a traditional way of teaching and traditional way of learning ಅದನ್ನು ಹೇಳ್ಕೊಡ್ತಾಯಿದ್ರು.
ಹ್ಮ್ ಹ್ಮ್ ಹ್ಮ್
ಈಗ ನರೇಂದ್ರ ಮೋದಿಜಿಯವರ ಕೇಂದ್ರ ಸರ್ಕಾರ ತಂದಿರ್ತಕ್ಕಂಥ ಹೊಸ ಶಿಕ್ಷಣ ನೀತಿ ಇದೆಯಲ್ಲ, ಹೊಸ ಶಿಕ್ಷಣ ನೀತಿ ಹೇಗಿದೆ ಅಂತಂದರೆ, ನಮ್ಮ ಹಳೆ ಶಿಕ್ಷಣ ನೀತಿನ ನಾವು ಒಂಚೂರು ಅನಲೈಸ್ ಮಾಡೋಣ.
ಹ್ಮ್
ಹಳೆ ಶಿಕ್ಷಣ ನೀತಿ ಏನು ಅಂತಾರೆ, ಎಸ್ ಎಸ್ ಎಲ್ ಸಿ ಆಯಿತಾ, ಪಿ ಯು ಸಿ ಆಯಿತಾ, ಡಿಗ್ರಿ ಆಯಿತಾ, ಪಿ ಜಿ ಆಯಿತಾ, ಪಿ ಎಚ್ ಡಿ ಆಯಿತಾ, and finally what is that?
ಹ್ಮ್
Unemployment.
Correct.
ಆ ಮಗು ಅವನು ವಯಸ್ಕನಾದಾಗ ಎಂಪ್ಲಾಯಬಿಲಿಟಿನ ಅವನೊಳಗಡೆ ಸೃಷ್ಟಿ ಮಾಡಿದ್ದೀವ, ಸ್ಕಿಲ್ ಇಲ್ಲ.
ಸ್ಕಿಲ್ಸ್ ಇರಲ್ಲ,
ಸೊ ಅದಕ್ಕೆ ಹೊಸ ಶಿಕ್ಷಣ ನೀತಿ ಏನು ಹೇಳ್ತದೆ ಅಂತಂದರೆ, ಪ್ರೀ ಪ್ರೈಮರಿಯಿಂದ ಹಿಡಿದು ಅವನು ಎಸ್ ಎಸ್ ಎಲ್ ಸಿ ಅಂದರೆ ಟೆಂತ್ ಲೆವೆಂತ್ ಟ್ವೆಲ್ತ್ ಮುಗಿಸೋ ಅಷ್ಟೊತ್ತಿಗೆ ಅವನ ಟ್ಯಾಲೆಂಟ್ ಏನು ಅನ್ನೋದನ್ನು ಐಡೆಂಟಿಫೈ ಮಾಡಬೇಕು.
ಹ್ಮ್
ಯಾವ ಫೀಲ್ಡಲ್ಲಿ ಅವನಿಗೆ ಇಂಟ್ರೆಸ್ಟ್ ಇದೆ ಅನ್ನೋದನ್ನ ಐಡೆಂಟಿಫೈ ಮಾಡಿ ಆ ಫೀಲ್ಡ್ಗೆ ಅವನ್ನ ಡೈವರ್ಟ್ ಮಾಡಬೇಕು.
ಹ್ಮ್
By the end of completing his degree he should become employable.
Okay. Hmm
Unemployment ಪ್ರಾಬ್ಲಮ್ನ ಈ ರೀತಿ ಸಾಲ್ವ್ ಮಾಡಲಿಕ್ಕೆ ಇದು ನಮ್ಮ ಟ್ರೆಡಿಷ್ನಲ್ ಎಜುಕೇಷನ್ ಸಿಸ್ಟಮ್.
ನಿಜ ನಿಜ.
ಅದನ್ನು ಮಾಡ್ರನ್ನಾಗಿ ಇಲ್ಲಿ ಇನ್ಕ್ಲೂಡ್ ಮಾಡಲಿಕ್ಕೆ ನ್ಯಾಷನಲ್ ಎಜುಕೇಷನ್ ಪಾಲಿಸಿ ಇದೆ.
ಹ್ಮ್
ಬಟ್ ಅನ್ಫಾರ್ಚುನೇಟ್ಲಿ ನಮ್ಮ ಸ್ಟೇಟ್ ಅದನ್ನು ರಿಜೆಕ್ಟ್ ಮಾಡಿ ರಾಜ್ಯ ಶಿಕ್ಷಣ ನೀತಿ ತರ್ತೀವಿ ಅಂತ ಹೇಳ್ತಾ ಇದ್ದಾರೆ.
ಹ್ಮ್
ನನ್ನ ಪ್ರಶ್ನೆ ಏನು ಅಂತಂದರೆ, ನೀವು ರಾಜ್ಯ ಶಿಕ್ಷಣ ನೀತಿ ಅಥವಾ ರಾಷ್ಟ್ರೀಯ ಶಿಕ್ಷಣ ನೀತಿ ಏನಾದರೂ ಇರಲಿ, ನೀವು ಚರ್ಚೆ ಮಾಡಿ ಎಲ್ಲಿ ತಪ್ಪಾಗಿದೆ ಅನ್ನೋದು ಸರಿ ಮಾಡ್ಕೊಳ್ಳಿ.
ಹೌದು. ಹ್ಮ್ ಎಕ್ಸಾಕ್ಟ್ಲಿ ಸರ್, ಈ ಚರ್ಚೆಗಳು ಎಷ್ಟೋ ಸಂದರ್ಭದಲ್ಲಿ ಪೋಷಕರ ಒಂದು ಅಂದರೆ ಇನ್ವಾಲ್ವ್ಮೆಂಟ್ ಇರೋದೇ ಇಲ್ಲ, ಅಥವಾ ಶಿಕ್ಷಣ ತಜ್ಞರ ಇನ್ವಾಲ್ವ್ಮೆಂಟ್ ಬೇಕಾಗತ್ತೆ.
ಹೌದು ಹೌದು ಹೌದು,
ಬಟ್ ಈ ಶಿಕ್ಷಣ ವ್ಯವಸ್ಥೆಯನ್ನ ರಾಜಕಾರಣಿಗಳು ರಾಜಕಾರಣಿಗಳು ಅನ್ನೋದಕ್ಕಿಂತ ನಮಗೆ ಓಕೆ, ಅಲ್ಲೂ ತಜ್ಞರಿದ್ರೆ, ಓದ್ಕೊಂಡವ್ರಿದ್ರೆ, ನಿಮ್ಮ ಥರ ಅನುಭವಿಗಳಿದ್ರೆ ಓಕೆ, ಏನೋ ಒಂದು ವಿಚಾರ ಮಾಡಿ ಮಾಡ್ತಾರೆ ಅಂತ.
ಎಸ್ ಎಸ್
ಬಟ್ ಆದರೆ ಶಿಕ್ಷಣದ ಜ್ಞಾನ ಗೊತ್ತಿಲ್ಲದೆ ಶಿಕ್ಷಣದ ಯೋಜನೆಗಳನ್ನ ರೂಪಿಸ್ತೀವಿ ಅನ್ನೋದು ಒಂದು ವಿಪರ್ಯಾಸ ಅಲ್ವಾ?
ನೋಡಿಯಮ್ಮ, ಸಮಾಜ ಪರಿವರ್ತನೆಗೆ ಬೇಕಾದಂಥ ಇಶ್ಯೂಸ್ ತಗೊಂಡಾಗ, ಅಂದರೆ ಸಾಮಾಜಿಕ ಆರ್ಥಿಕ ಅಂತರಗಳನ್ನ ಸರಿ ಮಾಡೋ ಇಶ್ಯೂ ತಗೊಂಡಾಗ ಅಲ್ಲಿ ಪಾಲಿಟಿಕ್ಸ್ ಬರಬಾರ್ದು. ಎಜುಕೇಷನ್ ಸಿಸ್ಟಮ್ನ ಸರಿ ಮಾಡಬೇಕು ಅನ್ನುವಾಗ ಪಾಲಿಟಿಕ್ಸ್ ಬರಬಾರ್ದು.
ಹ್ಮ್
ಬಿ ಜೆ ಪಿಯವ್ರು ತಂದಿದ್ದಾರೆ, ನಾವು ಕಾಂಗ್ರೆಸ್ನವ್ರು ಒಪ್ಪಲ್ಲ.
ಅದೇ ಆಗ್ತಾ ಇದೆಯಲ್ಲ ಸರ್.
ಕಾಂಗ್ರೆಸ್ನವ್ರು ತಂದಿದ್ದಾರೆ, ನಾವು ಬಿ ಜೆ ಪಿಯವ್ರು ಒಪ್ಪಲ್ಲ.
ಹೌದು.
ಇದನ್ನು ಎಜುಕೇಷನ್ ಸಿಸ್ಟಮ್ ಒಳಗಡೆ, ಸೋಷಿಯಲ್ ಟ್ರಾನ್ಸ್ಫಾರ್ಮೇಷನ್ ಒಳಗಡೆ ತರಬಾರ್ದು.
ಹ್ಮ್
ನೀವು ಒಂದ್ಸತಿ ಸಿ ಡೆಮೊಕ್ರೆಟಿಕ್ ಸಿಸ್ಟಮ್ ಹೆಂಗಿದೆ ಅಂತಂದರೆ, ನಾವೆಲ್ಲ ಏನು ತಿಳ್ಕೊಂಡಿದ್ದೀವಿ, ಜನರು ಸರ್ಕಾರನ ಆಯ್ಕೆ ಮಾಡ್ತಾರೆ ಅಂತ.
ಹ್ಮ್
ನಿಜ, ಸರ್ಕಾರನೂ ಆಯ್ಕೆ ಮಾಡ್ತಾರೆ, ವಿರೋಧ ಪಕ್ಷನೂ ಆಯ್ಕೆ ಮಾಡ್ತಾರೆ ಜನ,
ನಿಜ.
ಆಯಿತಾ? ಇದೆರಡು ಪ್ರಕ್ರಿಯೆ ಮುಗಿದ ಮೇಲೆ ಪಾಲಿಸಿ ಮೇಕಿಂಗಲ್ಲಿ ಪಾಲಿಟಿಕ್ಸ್ ಇಂಟರ್ಫಿಯರ್ ಮಾಡಬಾರ್ದು.
ಹ್ಮ್
ಅದರಲ್ಲೂ ವಿಶೇಷವಾಗಿ ಎಜುಕೇಷನ್ ಸಿಸ್ಟಮ್ ಒಳಗಡೆ ಪಾಲಿಟಿಕ್ಸ್ನ ಇಂಟರ್ಫಿಯರ್ ಮಾಡಲೇಬಾರ್ದು.
ಹ್ಮ್
ಸಿಲೆಬಸ್ನ ಗಮನದಲ್ಲಿಟ್ಕೊಂಡು, ಸಬ್ಜೆಕ್ಟ್ಸ್ನ ಗಮನದಲ್ಲಿಟ್ಕೊಂಡು ಪಾಲಿಟಿಕ್ಸ್ ಎಂಟರ್ ಆಗ್ತಾ ಇದೆ. ನೀವು ಹೇಳಿ ಈ ಸಬ್ಜೆಕ್ಟು, ಈ ಸಿಲೆಬಸ್ಸು ಅಥವಾ ಈ ವಿಷಯ ಇದೆಯಲ್ಲ, ಇದು ಮಗುವಿನ ಕ್ರಿಯಾತ್ಮಕತೆಯನ್ನು ಸಾಯಿಸುತ್ತೆ ಅಂತಂದರೆ ಚರ್ಚೆ ಮಾಡಿ ತೆಗೆದಾಕಿ. ಏನೂ ಲಾಜಿಕ್ ಇಲ್ಲದೆ ನೀವು ತಂದಿರೋ ಸಿಲೆಬಸ್ಸು ಸರಿ ಇಲ್ಲ, ಅದನ್ನು ತೆಗಿತೀವಿ, ನಾವು ತಂದಿರೋ ಸಿಲೆಬಸ್ಸು ಸರಿ ಇದೆ, ಅದನ್ನು ಇಟ್ಕೋತೀವಿ ಅನ್ನೋ ಡಿಸ್ಪ್ಯೂಟನ್ನು ಕ್ರಿಯೇಟ್ ಮಾಡಿ ಶಿಕ್ಷಣ ವ್ಯವಸ್ಥೆ ಇಲ್ಲಿಗೆ ಬಂದು ಕೂತಿದೆ.
ಹ್ಮ್ ಅಲ್ಲ, ಪಠ್ಯಪುಸ್ತಕಗಳು ಹೆಂಗಿದೆ ಅಂತಂದ್ರೆ ಪಕ್ಷದ ಒಂದಷ್ಟು ಪ್ರಣಾಳಿಕೆಯನ್ನು ಸೇರಿಸುವಂತಹ ವಸ್ತುವಾಗಿ ಪರಿವರ್ತನೆ ಆಗ್ತಾ ಇರೋದು ತುಂಬಾ ವಿಪರ್ಯಾಸ ಅಂತ ಅನ್ಸುತ್ತೆ, ಯಾವುದೇ ಪಕ್ಷ ಆಗಿರ್ಬೋದು.
ಹಾಗಾಗಬಾರ್ದು, ಹಾಗಾಗಬಾರ್ದು. Yeah definitely definitely that is not the aspiration of the constitution.
hmm ಹ್ಮ್
ನೀವು ಪವರ್ಗೆ ಬರೋವರೆಗೆ ಮಾತ್ರ, ಪವರ್ಗೆ ಬಂದಮೇಲೆ you must follow the constitution, the spirit of the constitution.
ಹ್ಮ್ ನಿಜ
And ultimately ಇಷ್ಟೊಂದು ದೊಡ್ಡ ಯುವ ಶಕ್ತಿ ಇರುವಂಥ ನಮ್ಮ ದೇಶದಲ್ಲಿ ಪ್ರತಿಯೊಬ್ಬ ವ್ಯಕ್ತಿನೂ ಎಂಪ್ಲಾಯಬಲ್,
ನಿಜ
ಆ ಪ್ರೊಡಕ್ಟಿವ್ ಆ್ಯಕ್ಟಿವಿಟಿನಲ್ಲಿ ತೊಡಗಿಸ್ಕೊಳ್ಳೋ ಅಂಥ ಸಾಮರ್ಥ್ಯನ ಕೊಡಲಿಲ್ಲ ಅಂದರೆ ಮೇಡಮ್, ನಾನು ಅನ್ಸ್ ನನಗನ್ಸುತ್ತೆ ಈ ಅನ್ಎಂಪ್ಲಾಯ್ಮೆಂಟ್ ಪ್ರಾಬ್ಲಮ್ ಅನ್ನೋದಿದೆಯಲ್ಲ, ಅದನ್ನು ನೀವು ಸಾಲ್ವ್ ಮಾಡೋಕ್ಕಾಗಲ್ಲ.
ಅದು ಕ್ರಿಯೇಟ್ ಆಗ್ತಾ ಇದೆ ಅಂತ.
ಹಾಂ, ಜಾಸ್ತಿ ಆಗ್ತಾಯಿದೆ, ಜಾಸ್ತಿ ಆಗ್ತಾಯಿದೆ.
ಹಾಂ
ಸಿ, ಎಂಪ್ಲಾಯ್ಮೆಂಟ್ ಅಂದ ತಕ್ಷಣ ಒಂದು ನಮ್ಮ ಗ್ರಹಿಕೆ ಹೆಂಗಿದೆ, ಪರ್ಸೆಪ್ಷನ್ ಅಂದರೆ ಗೌರ್ಮೆಂಟ್ ಎಂಪ್ಲಾಯ್ಮೆಂಟ್ ಅಂತ.
ಹ್ಮ್ ನಿಜ
ನಿಮಗೆ ಗೊತ್ತಿರಲಿ ಮೇಡಮ್, ಸರ್ಕಾರಿ ಉದ್ಯೋಗ ಸೃಷ್ಟಿಯಾಗೋದು ಅಂದ ಗೌರ್ಮೆಂಟ್ ಆರ್ಗನೈಸ್ಡ್ ಸೆಕ್ಟರ್ನಲ್ಲಿ ಉದ್ಯೋಗ ಸೃಷ್ಟಿಯಾಗೋದು ಎರಡು ಪರ್ಸೆಂಟ್.
ಹ್ಮ್
ಇನ್ನು ನೈಂಟಿ ಏಯ್ಟ್ ಪರ್ಸೆಂಟ್ ಜನ ಏನು ಮಾಡಬೇಕು?
ಹ್ಮ್
ಖಾಸಗಿ ವಲಯದಲ್ಲಿ ಹತ್ತರಿಂದ ಹನ್ನೆರಡು ಪರ್ಸೆಂಟ್ ಉದ್ಯೋಗ ಸೃಷ್ಟಿಯಾಗುತ್ತೆ. ಆ ಖಾಸಗಿ ವಲಯಕ್ಕೆ ವಲಯಕ್ಕೆ ಫಿಟ್ ಆಗೋವಂಥ ವ್ಯಕ್ತಿಗಳನ್ನ ನಾವು ತಯಾರು ಮಾಡಿದ್ದೀವ, ಅದನ್ನು ಶಿಕ್ಷಣ ವ್ಯವಸ್ಥೆ ಕೊಡಬೇಕು.
ಹ್ಮ್
ಮೂರನೇದು ವೆರಿ ಇಂಪಾರ್ಟೆಂಟ್ ಅಂತಂದರೆ ಸೆಲ್ಫ್ ಎಂಪ್ಲಾಯ್ಮೆಂಟ್, ಸ್ವಯಂ ಉದ್ಯೋಗ ಮಾಡುವಂಥ ಸಾಮರ್ಥ್ಯವನ್ನು ಕೊಡಬೇಕು.
ಹ್ಮ್
ನೀವು ಸ್ವಯಂ ಉದ್ಯೋಗ ಮಾಡುವಂತಹ ಸಾಮರ್ಥ್ಯವನ್ನು ಕೊಡದೇ ಹೋದರೆ ಎನಿ ಗೌರ್ಮೆಂಟ್, ಈ ಒಂದು ಕಮ್ಯುನಿಸ್ಟ್ ಗೌರ್ಮೆಂಟ್ ಬಂದ್ರೂ ಎಲ್ರಿಗೂ ಕೆಲಸ ಕೊಡೋಕ್ಕಾಗಲ್ಲ.
ಹ್ಮ್
the best example ಅಂದರೆ ಚೈನಾ. ನಿಮಗೆ ಗೊತ್ತಿರಲಿ, ಸಿಕ್ಸ್ಟೀಸಲ್ಲಿ ಚೈನಾ ರೆವಲ್ಯೂಷನ್ ಆದಮೇಲೆ ಮಾವೋತ್ಸೆ ತುಂಗ್ ತಗೊಂಡಂಥ ಪ್ರಯಾರಿಟಿ ಯಾವುದು ಅಂದರೆ ಪ್ರೈಮರಿ ಎಜುಕೇಷನ್.
ಹ್ಮ್
ಆ ಪ್ರೈಮರಿ ಎಜುಕೇಷನ್ಗೆ ಟೀಚರ್ಸ್ನ ಯಾರನ್ನು ಅಪಾಯಿಂಟ್ ಮಾಡಿದ್ರು ಅಂದರೆ ಯಾರು ರೆವಲ್ಯೂಷನಲ್ಲಿ ಭಾಗವಹಿಸಿದ್ರೋ ಅವ್ರಿಗೆ ಟ್ರೈನಿಂಗ್ ಕೊಟ್ಟು ಅವ್ರನ್ನ ಕಳಿಸಿದ್ರು. ಇವತ್ತು ಚೈನಾ ಎಲ್ಲಿದೆ? ನಿಮ್ಮ ಮನೇಲೂ ಇದೆ, ನಮ್ಮ ಮನೇಲೂ ಇದೆ, ಇಡೀ ಜ ಇಡೀ ಜಗತ್ತಿನ ಮಾರುಕಟ್ಟೆನ ವ್ಯಾಪಿಸ್ಕೊಂಡಿದೆ.
ಎಲ್ಲ ಕಡೆಯಲ್ಲಿದೆ. ಹೌದು.
ಆ ವಸ್ತುಗಳಿದೆಯಾ, ಗೂಡ್ಸ್ ಅಂಡ್ ಸರ್ವಿಸಸ್ ಇದೆಯಲ್ಲ, it is not coming through China government produced goods and services.
Hmm hmm hmm
ಸೆಲ್ಫ್ ಎಂಪ್ಲಾಯ್ಮೆಂಟಿಂದ ಬರೆಯುವಂಥ ಬಂದಿರುವಂಥ ಗೂಡ್ಸ್ ಆ್ಯಂಡ್ ಸರ್ವಿಸಸ್ಸು. ಸೊ ಈ ಥರ ಎಜುಕೇಷನ್ ಸಿಸ್ಟಮ್ನ ನಮ್ಮ ದೇಶಕ್ಕೆ ತರಲಿಲ್ಲ ಅಂದರೆ ಈ ಅನ್ಎಂಪ್ಲಾಯ್ಮೆಂಟ್ ಪ್ರಾಬ್ಲಮ್ ಇದೆಯಲ್ಲ, this is going to be a biggest menace, I tell you.
ಹೌದು. Okay, ಸದ್ಯ ಒಂದಷ್ಟು ಶಿಕ್ಷಣದ ವಿಚಾರದ ಬಹಳ ದೂರದೃಷ್ಟಿಯನ್ನ ಇಟ್ಕೊಂಡು ವಿಚಾರಗಳನ್ನ ಹೇಳಿದ್ರಿ. ಸದ್ಯದ ಒಂದಷ್ಟು ರಾಜಕೀಯ ಬೆಳವಣಿಗೆಗಳ ಬಗ್ಗೆ ಗಮನ ಹರಿಸೋದಾದ್ರೆ, ಸುದೀರ್ಘವಾಗಿ ನಿಮ್ಮ ಒಂದು ರಾಜಕೀಯ ಒಂದು ಜರ್ನಿ, ಹಲವಾರು ಏರಿಳಿತ ಏಳು ಬೀಳು ಎಲ್ಲವನ್ನೂ ಕೂಡ ನೋಡಿ ಬಂದಿದ್ದೀರಿ.
ಹೌದು.
ಈಗಿನ ಸದ್ಯದ ಪರಿಸ್ಥಿತಿ, ಯಾಕಂತಂದ್ರೆ ಈಗ ಒಂದು ಬಿ ಜೆ ಪಿ ಅಂತ ಬಂದಾಗ ಕಳೆದುಕೊಂಡ ಮೊನ್ನೆ ಮೊನ್ನೆ ಲೋಕಸಭೆ ಸ್ಥಾನಗಳಲ್ಲಿ, ಹೌದು ಅತಿ ಹೆಚ್ಚು ಸ್ಥಾನಗಳನ್ನು ಗಳಿಸಿದ್ರೂ ಕೂಡ ಕಳೆದುಕೊಂಡ ಸ್ಥಾನಗಳ ಬಗ್ಗೆ ಏನು ಹೇಳೋದಕ್ಕೆ ಇಷ್ಟಪಡ್ತಾರೆ ಮಹೇಶ್ ಅವರು?
ನೋಡಿ, ಸ್ಥಾನಗಳನ್ನು ಕಳ್ಕೊಂಡಿದೆಯಲ್ಲ ಭಾರತೀಯ ಜನತಾ ಪಾರ್ಟಿ, ಅದಕ್ಕೆ ಕಾರಣ ನರೇಂದ್ರ ಮೋದಿಯವರು ಅಭಿವೃದ್ಧಿ ಕೆಲಸಗಳನ್ನ ಮಾಡಿಲ್ಲ ಅನ್ನೋ ಕಾರಣ ಅಲ್ಲ.
ಹ್ಮ್
ವಿರೋಧ ಪಕ್ಷಗಳು ಒಂದು ರಾಂಗ್ ಪರ್ಸೆಪ್ಷನನ್ನು ಭಾಳ ಇಫೆಕ್ಟಿವ್ ಆಗಿ ಜನರ ಮನಸ್ಸಲ್ಲಿ ಪೆನೆಟ್ರೇಟ್ ಮಾಡಿಬಿಟ್ರು.
ಹ್ಮ್
ಅದರಲ್ಲಿ ದೊಡ್ಡ ಈಗ ಇಡೀ ಮೀಡಿಯಾ ಜಗತ್ತು ವಿಶ್ಲೇಷಣೆ ಮಾಡ್ತಾ ಇರೋದೇನು ಅಂತಂದರೆ, ಬಿ ಜೆ ಪಿಯವರು ನಾನ್ನೂರು ಸೀಟ್ ತೊಗೊಂಡ್ಬಿಟ್ರೆ ಸಂವಿಧಾನ ಬದಲಾವಣೆ ಮಾಡಿಬಿಡ್ತಾರೆ.
ಸಭೆ ಇದನ್ನ ಕೊಟ್ಟ ಹೇಳಿಕೆ ಯಾರು? ಬಿ ಜೆ ಪಿಯವರೇ ತಾನೆ?
ಹೇಳ್ತೀನಿ ಹೇಳ್ತೀನಿ ಅಲ್ಲಿಗೆ ಬರ್ತೀನಿ.
ಹ್ಮ್ ಹ್ಮ್
ಸಂವಿಧಾನ ಬದಲಾವಣೆ ಮಾಡಿಬಿಡ್ತಾರೆ ಅಂತಕ್ಕಂಥದ್ದು. ಅದಕ್ಕೆ ಆಹಾರ ಒದಗಿಸಿದವರು ಬಿ ಜೆ ಪಿಯ ಕೆಲವು ಎಂ ಪಿಗಳು.
ಹಾ,
ನಾನು ಒಪ್ಕೋತೀನಿ ಅದನ್ನು. ಅನಂತಕುಮಾರ್ ಹೆಗಡೆ ಅವರು ನಾವು ಬಂದಿರೋದೇ ಸಂವಿಧಾನ ಬದಲಾವಣೆ ಮಾಡಲಿಕ್ಕೆ ಅಂತ ಹೇಳಿದ್ರು.
ನಿಜ.
ಮತ್ತು ನಾವು ಇದನ್ನು ಸೂಕ್ಷ್ಮವಾಗಿ ಗಮನಿಸಿದ್ರೆ ಮೇಡಮ್, ಅದು ಅವರ ವೈಯಕ್ತಿಕ ಹೇಳಿಕೆ.
ಆಬ್ವಿಯಸ್ಲಿ ಒಬ್ಬ ಪಕ್ಷದ ಸಿಟ್ಟಿಂಗ್ ಎಂ ಪಿ ಒಂದು ಹೇಳಿಕೆಯನ್ನು ಕೊಡ್ತಾರೆ ಅಂತಂದ್ರೆ ಜನ ಅಂದ್ಕೊಳ್ಳೋದೇನು, ನಾನ್ನೂರು ಕೊಟ್ಬಿಡಿ ನಾವು ಬದಲಾವಣೆ ಮಾಡ್ತೀವಿ ಅಂತಂದಾಗ ಜನ ಓ ಇವ್ರಿಗೆ ಕೊಟ್ರೆ ಇವ್ರು ಬದಲಾವಣೆ ಮಾಡ್ತಾರೆ ಅನ್ನೋ ಜನರ ಮೇಲೆ ಪರಿಣಾಮ ಬೀಳುತ್ತೆ.
ಎಸ್, ಸೊ ಅಲ್ವಾ?
ಹಾ
ಈಗ ಪ್ರೈಮಾ ಫೇಸ್ ಇದು ವೈಯಕ್ತಿಕ ನಿಲುವು, ಇದು ಪಕ್ಷದ ನಿಲುವಲ್ಲ, ನಂಬರ್ ಒನ್.
ಹ್ಮ್ ಹ್ಮ್
ನಂಬರ್ ಟು, ವೈಯಕ್ತಿಕ ನಿಲುವು ಪಕ್ಷಕ್ಕೆ ಡ್ಯಾಮೇಜ್ ಆಗುತ್ತೆ ಅಂತ ಗೊತ್ತಾದ ತಕ್ಷಣ ಅವರನ್ನು ಮಂತ್ರಿ ಸ್ಥಾನದಿಂದ ಕೆಳಗಡೆ ಇಳಿಸಿದ್ರು, ಪಾರ್ಲಿಮೆಂಟಲ್ಲಿ ಕ್ಷಮೆ ಕೇಳಿಸಿದ್ರು.
ಹ್ಮ್
ಇನ್ನೊಂದು ಸತಿ ಅದನ್ನೇ ಮಾತಾಡಿದ ಪರಿಣಾಮ ಬಿಫೋರ್ ಲೋಕಸಭಾ ಎಲೆಕ್ಷನ್ ಅವ್ರಿಗೆ ಟಿಕೆಟೇ ಕೊಡಲಿಲ್ಲ.
ಹ್ಮ್
ಸೊ ಇಷ್ಟು ಪನಿಷ್ಮೆಂಟ್ ಕೊಟ್ಟಿದ್ದಾರೆ. ಆದರೆ ಅನ್ಫಾರ್ಚುನೇಟ್ಲಿ ಈ ಒಂದಿಬ್ಬರು ಮೂವರು, ಉತ್ತರ ಪ್ರದೇಶದಲ್ಲಿ ಒಬ್ಬರು, ಇವರೊಬ್ಬರು, ಇಬ್ಬರು ಮೂವರು ಮಾತಾಡಿದ್ದರ ಪರಿಣಾಮ ಏನಾಯಿತು ಅಂತಂದರೆ, ನರೇಂದ್ರ ಮೋದಿಯವರ ಅಷ್ಟೊಂದು ಅಭಿವೃದ್ಧಿ ಕಾರ್ಯಗಳಿದೆಯಲ್ಲ ಅದೆಲ್ಲವೂ ಮಣ್ಪಾಲಾಗಿ ಇವತ್ತು B J P though it's a single largest party, simple majority ತಗೊಳಕ್ಕಾಗಲಿಲ್ಲ. So ಸಂವಿಧಾನ ಬದಲಾವಣೆ ಮಾಡೋ ಅಂಥದ್ದು ಒಂದು, ಮತ್ತು ಪ್ರ ಇವ್ರು ಬಂದರೆ ಪ್ರಜಾಪ್ರಭುತ್ವ ಡ್ಯಾಮೇಜ್ ಮಾಡಿಬಿಡ್ತಾರೆ ಅನ್ನೋದು ಒಂದು ರಾಂಗ್ ಪರ್ಸೆಪ್ಷನ್ನ ರೈಟ್ ವೇನಲ್ಲಿ ಇವರು ಪೆನೆಟ್ರೇಟ್ ಮಾಡಿದ್ರು ಜನರಿಗೆ, ಅದು ಎಫೆಕ್ಟ್ ಆಯಿತು, ಅದು ರಿಯಲೈಸ್ ಆಗಿದೆ ಇವತ್ತು.
ಹ್ಮ್ ಇವತ್ತು ಇದೇ ಸಂವಿಧಾನದ ಪುಸ್ತಕವನ್ನ ಹಿಡ್ಕೊಂಡು ಕಾಂಗ್ರೆಸ್ನವರು ಸದನದಲ್ಲಿ ಮಾಡ್ತಾ ಇರುವ ಗದ್ದಲ, ಹೋರಾಟ ಎಲ್ಲವನ್ನೂ ನೋಡ್ತಾ ಇದ್ದೀವಿ. ಅಂದ್ರೆ ಇದನ್ನ ನೀವೇ ಹುಟ್ಟು ಹಾಕಿದ ಬೀಜವನ್ನ ಹೆಮ್ಮರವಾಗಿ ಕಾಂಗ್ರೆಸ್ನವರು ಬೆಳೆಸ್ಕೊಂಡು ಹೋಗ್ತಾ ಇದ್ದಾರ?
<laughs> ಸಂವಿಧಾನದ ಪುಸ್ತಕ ಹಿಡ್ಕೊಂಡು ಪ್ರಜಾಪ್ರಭುತ್ವ ಉಳಿಸ್ತೀವಿ, ಸಂವಿಧಾನ ಉಳಿಸಕ್ಕೆ ಬಂದಿದ್ದೀವಿ ಅಂತ ಹೇಳ್ತಾ ಇದ್ದಾರಲ್ಲ ಕಾಂಗ್ರೆಸ್ ಪಾರ್ಟಿಯವರು, ವಿಶೇಷವಾಗಿ ರಾಹುಲ್ ಗಾಂಧಿ ಬಗ್ಗೆ ಮಾತಾಡ್ತೀನಿ ನಾನು. ಸಾವಿರದ ಒಂಬೈನೂರ ಎಪ್ಪತ್ತೈದರಲ್ಲಿ ಸಂವಿಧಾನದ ಸ್ಪಿರಿಟನ್ನೇ ಸಾಯಿಸ್ಬಿಟ್ಟಿದ್ರು ಎಮರ್ಜೆನ್ಸಿ ಪೀರಿಯಡ್ ತಂದು. ಸಂವಿಧಾನಕ್ಕೆ ಅನುಚ್ಛೇದ ಮೂವತ್ತೆಂಟು, ಮೂವತ್ತೊಂಬತ್ತು, ನಲವತ್ತು, ನಲವತ್ತೊಂದು, ನಲವತ್ತೆರಡು ತಿದ್ದುಪಡಿಗಳನ್ನು ತಂದು ಪ್ರಜೆಗಳ ಮೂಲಭೂತ ಹಕ್ಕುಗಳನ್ನು ದಮನ ಮಾಡಿದರು. ವಾಕ್ ಸ್ವಾತಂತ್ರ್ಯ, ಅಭಿವೃದ್ಧಿ ಸ್ವಾತಂತ್ರ್ಯ, ಎಲ್ಲ ಸಂಘಟನಾ ಸ್ವಾತಂತ್ರ್ಯ ಎಲ್ಲವನ್ನ ದಮನ ಮಾಡಿ ಸಂವಿಧಾನನ ಇಪ್ಪತ್ತೊಂದು ತಿಂಗಳು ಸಸ್ಪೆಂಡಲ್ಲಿ ಇಟ್ಟಿದ್ರು. ಲಿಟರಲಿ ಡಿಕ್ಟೇಟರ್ಶಿಪ್ ನಡೀತಾ ಇತ್ತು. ನಾನು ನೀವು ಈ ಥರ ಕೂತ್ಕೊಂಡು ಮಾತಾಡೋಕ್ಕೆ ಅವಕಾಶ ಇರಲಿಲ್ಲ. ನೀವು ಮೀಡಿಯಾ ಏನೇ ಮಾತಾಡಬೇಕು ಅಂತಂದರೂ ಸರ್ಕಾರದ ಅನುಮತಿ ತಗೊಂಡು ಮಾತಾಡಬೇಕು ಅನ್ನೋ ಸ್ಥಿತಿ ಬಂದಿತ್ತು. ಅದು ಸಂವಿಧಾನದ ದಮನ, ಸಂವಿಧಾನವನ್ನು ನಿಷ್ಕ್ರಿಯ ಮಾಡುವಂಥ ಕೆಲಸ. ಈ ಕೆಲಸ ಮಾಡಿದವರ ಮೊಮ್ಮಗ ಇವತ್ತು ಸಂವಿಧಾನ ರಕ್ಷಣೆ ಮಾಡ್ತೀನಿ ಅಂತ ಹೋಗ್ತಾ ಇದ್ದಾರೆ. ಇದು ಪ್ಯೂರ್ಲಿ ಪೊಲಿಟಿಕಲ್, ಸಂವಿಧಾನದ ಸ್ಪಿರಿಟನ್ನು ಜಾರಿ ಮಾಡುವಂಥ ಉದ್ದೇಶ ಅಲ್ಲ ಇದು. It is purely political. ಗೆದ್ದು ಅಧಿಕಾರಕ್ಕೆ ಬರೋದಕ್ಕಷ್ಟೇ. ಇಷ್ಟೆಲ್ಲ ಮಾಡಿದ್ರೂ ಸಹ ಕಾಂಗ್ರೆಸ್ಸು ಮೂರನೇ ಮೂರು ಅಂಕಿ ದಾಟಲಿಲ್ಲ. ಆದರೆ ನರೇಂದ್ರ ಮೋದಿಜಿಯವ್ರ ಮೇಲೆ, ಭಾರತೀಯ ಜನತಾ ಪಾರ್ಟಿ ಮೇಲೆ ಇಷ್ಟೆಲ್ಲ ಆರೋಪಗಳು ಮಾಡಿದ್ರೂ ಕೂಡ it emerged as a single largest party. ಅವನು N D A has become the no majority party party
Majority. ಈಗ ರಾಜ್ಯದ ವಿಚಾರ ಅಂತ ಬಂದಾಗ B J P J D S ಜೊತೆಗೆ ಮೈತ್ರಿ ಮಾಡ್ಕೊಂಡಿಲ್ಲ ಅಂದಿದ್ರೆ ಬಹುಶಃ ಇಷ್ಟು ಸೀಟ್ ಗೆಲ್ಲೋದಕ್ಕಾಗ್ತಾ ಇರಲಿಲ್ಲ ಅಂತ ಏನ್ ಹೇಳ್ತೀರಿ?
ಆ technically it is a fact, it is a fact. ಹಳೆ ಮೈಸೂರು ಭಾಗದಲ್ಲಿ ಎಕ್ಸೆಪ್ಟ್ ಚಾಮರಾಜನಗರ, ನಾನು ರೆಪ್ರೆಸೆಂಟ್ ಮಾಡುವಂಥ ಚಾಮರಾಜನಗರ ಬಿಟ್ಟರೆ ಇನ್ನು ಉಳಿದ ಎಲ್ಲ ಸೀಟು ನಾವು ಗೆಲ್ಲಲಿಕ್ಕೆ ಜೆ ಡಿ ಎಸ್ ಮತ್ತು ಬಿ ಜೆ ಪಿ ಮೈತ್ರಿ ಆಗಿರ್ತಕ್ಕಂಥದ್ದು. It's a very good political strategy which has yielded the result.
ಚಾಮರಾಜನಗರದಲ್ಲಿ ಯಾಕೆ ನಿಮ್ಮ ಸ್ಟ್ರಾಟಜಿ ವರ್ಕೌಟ್ ಆಗಲಿಲ್ಲ?
ಆಗಲಿಲ್ಲ. ಅಲ್ಲಿ ಚಾಮರಾಜನಗರದ ಸೋಷಿಯಲ್ ಪರ್ಮಿಟೇಷನ್ ಕಾಂಬಿನೇಷನ್ ಬೇರೆ ಥರ ಇದೆ. ಹಂಗಾಗಿ
ಕಳೆದ ಬಾರಿ ವರ್ಕೌಟ್ ಆಗಿತ್ತು, ಈ ಬಾರಿ ಯಾಕೆ ವರ್ಕೌಟ್ ಆಗಲಿಲ್ಲ?
ಹಾಂ ಅದೇ ಕಳೆದ ಬಾರಿ ಒಂದು ಸಾವಿರದ ಎಂಟುನೂರು ಓಟಲ್ಲಿ ಶ್ರೀನಿವಾಸ್ ಪ್ರಸಾದ್ ಅವರು ಗೆದ್ದಿದ್ದು. ಈ ಬಾರಿ ನಮ್ಮ ಅಭ್ಯರ್ಥಿ ತುಂಬ ಒಳ್ಳೆಯ ಅಭ್ಯರ್ಥಿ ಅಂತ ಇಡೀ ಲೋಕಸಭಾ ಕ್ಷೇತ್ರದಲ್ಲಿ ಹೇಳ್ತಾ ಇದ್ರು ಬಾಲರಾಜ್ ಅವರು.
ಕಾಂಗ್ರೆಸ್ ಅಭ್ಯರ್ಥಿಯ ವಿರುದ್ಧ ಇವರು ಒಳ್ಳೆ ಅಭ್ಯರ್ಥಿ ಅಂತ ಹೇಳ್ತಾಯಿದ್ರು. ಅನ್ಫಾರ್ಚುನೇಟ್ಲಿ ನಾನು ಹೇಳಿದ್ನಲ್ಲ, ಈ ರಾಂಗ್ ನೆರೇಟಿವ್ಸು, ಸಂವಿಧಾನ ಬದಲಾವಣೆ ಮಾಡಿಬಿಡ್ತಾರೆ ಅನ್ನುವಂಥ ರಾಂಗ್ ನೆರೇಟಿವ್ ಇದೆಯಲ್ಲ, ಆ ನೆರೇಟಿವ್ನಲ್ಲಿ ಕಾಂಗ್ರೆಸ್ನವರು ಗೆದ್ಕೊಂಡ್ರು.
ಅಥವಾ ಸಿದ್ದರಾಮಯ್ಯನವರ ವರ್ಚಸ್ಸಿನ ಮುಂದೆ ಬಿಜೆಪಿ ಏನು ನಡೀಲಿಲ್ಲ ಚಾಮರಾಜನಗರದಲ್ಲಿ ಈ ಬಾರಿ ಅಂತ.
ಅಲ್ಲಿಗೆ ಸಿದ್ದರಾಮಯ್ಯನವ್ರಿಗೆ ವರ್ಚಸ್ಸಿದ್ರೆ ಮೈಸೂರಲ್ಲಿ ಗೆಲ್ಲಬೇಕಾಗಿತ್ತಲ್ಲ, ಮೈಸೂರಲ್ಲಾಗಿಲ್ಲ, ಮಂಡ್ಯದಲ್ಲಾಗಿಲ್ಲ, ಹಾಸನಲ್ಲಾಗಿಲ್ಲ, ಚಿಕ್ಕಮಂಗ್ಳೂರಲ್ಲಾಗಿಲ್ಲ, ಬೆಂಗಳೂರು ಗ್ರಾಮಾಂತರ ಆಗಿಲ್ಲ, ಬೆಂಗಳೂರು ಸೌತ್ ಇಲ್ಲ, ನಾರ್ತ್ ಇಲ್ಲ, ಸೆಂಟ್ರಲ್ ಇಲ್ಲ.
ಹ್ಮ್
ಹಂಗಾದ್ರೆ ಸಿದ್ದರಾಮಯ್ಯನವರ ವರ್ಚಸ್ಸು ವರುಣಾ ವಿಧಾನಸಭಾ ಕ್ಷೇತ್ರಕ್ಕೆ ಮಾತ್ರನಾ?
ಜೆ ಡಿ ಎಸ್ ಸಖ್ಯ ಬೆಳೆಸಿದ್ದೆ ಹಳೆ ಮೈಸೂರು ಭಾಗದಲ್ಲಿ ಹಿಡಿತವನ್ನ ಸಾಧಿಸಬೇಕು ಅಂತ ಬಿಜೆಪಿ.
ಹಿಡಿತ ಅಲ್ಲ, ನಾವು ನರೇಂದ್ರ ಮೋದಿಜಿಯವರಿಗೆ ಹೆಚ್ಚಿನ ಸ್ಥಾನಗಳನ್ನು ಗೆದ್ದು ಕೊಡಬೇಕು ಅಂತ ಹೋಗಿದ್ದು. ಅವರು ನಿರೀಕ್ಷೆ ಮಾಡಿದ್ದೆಷ್ಟು ಕಾಂಗ್ರೆಸ್ನವರು, ನಾವು ಇಪ್ಪತ್ತು ಪ್ಲಸ್ ಗೆಲ್ತೀವಿ ಅಂತ. ಎಷ್ಟು ಗೆದ್ದರು? ಟೂ ಡಿಜಿಟ್ಸ್ಗೂ ಬರಲಿಕ್ಕೆ ಆಗಲಿಲ್ಲ. ನಾವು ಹತ್ತೊಂಬತ್ತು ಸ್ಥಾನ ಗೆದ್ದಿದ್ದೀವಿ. ಅವರು ನೂರ ಮೂವತ್ತಾರು ಎಮ್ ಎಲ್ ಎಗಳಿದ್ದಾರೆ, ನಾವು ಹತ್ತೊಂಬತ್ತು ಸ್ಥಾನ ಗೆದ್ದಿದ್ದೀವಿ, ಅವರು ಒಂಬತ್ತು ಗೆದ್ದಿದ್ದಾರೆ. ನೀವು ಈ ಹತ್ತೊಂಬತ್ತು ಲೋಕಸಭಾ ಕ್ಷೇತ್ರದ ಒಳಗಡೆ ನೋಡಿದ್ರೆ ನೂರ ಮೂವತ್ತಾರು ವಿಧಾನಸಭಾ ಕ್ಷೇತ್ರಗಳಲ್ಲಿ ನಾವು ಲೀಡ್ ತಗೊಂಡಿದ್ದೀವಿ. ಇದೇನು ತೋರಿಸುತ್ತೆ ಅಂದರೆ ಎರಡು ಸಾವಿರದ ಹದಿನೆಂಟಕ್ಕೆ ಯಾರು ಬರ್ತಾರೆ ಅನ್ನೋದನ್ನು ಸೂಚಿಸ್ತದೆ ಇದು. ಸೊ ಹಾಗಾಗಿ ಒಂದಷ್ಟು ನಮಗೆ ಡಿಸಪಾಯಿಂಟ್ ಆಗಿದ್ದರೂ ಸಹ ಎರಡು ಸಾವಿರದ ಹದಿನೆಂಟರ I mean ಎರಡು ಸಾವಿರದ ಇಪ್ಪತ್ತೆಂಟರ ವಿಧಾನಸಭಾ ಚುನಾವಣೆಗೆ ನಮಗೊಂದು ಹೋಪ್ಸ್ ಕ್ರಿಯೇಟ್ ಆಗಿದೆ.
ಇಪ್ಪತ್ತೆಂಟಕ್ಕೆ ಮುಂದಿನ ವಿಧಾನಸಭಾ ಚುನಾವಣೆ ಹಾಗಾದ್ರೆ ಒಂದೇ ನಿಮ್ಮ ನಿಲುವು, ನಿಮ್ಮ ನಾಯಕರು ಹೇಳೋ ಪ್ರಕಾರ ಸರ್ಕಾರ ಬಿದ್ದೋಗತ್ತೆ, ಪತನ ಆಗತ್ತೆ, ಅದೆಲ್ಲವೂ ಸುಳ್ಳು ಊಹಾಪೋಹ.
ಅಲ್ಲ, ನಮ್ಮ ಟಾರ್ಗೆಟು ಎರಡು ಸಾವಿರದ ಇಪ್ಪತ್ತೆಂಟು. ಈಗ ರಾಜ್ಯ ಸರ್ಕಾರದವರು ಕಿತ್ತಾಡ್ಕೊಳ್ತಾ ಇರೋದು ನೋಡಿದ್ರೆ, ಮುಖ್ಯಮಂತ್ರಿಗಳು ಉಪಮುಖ್ಯಮಂತ್ರಿಗಳು ಒಬ್ರಿಗೊಬ್ರು ಕಿತ್ತಾಡ್ಕೊಳ್ತಾ ಇರೋದು ನೋಡಿದ್ರೆ, ಎದುರುಗಡೆ ಕೂತ್ಕೊಂಡ್ರೆ ಸಿದ್ದರಾಮಯ್ಯನವರು ಮತ್ತು ಡಿ ಕೆ ಶಿವಕುಮಾರ್ ಅವರು ಮನಸ್ಸು ಬಿಚ್ಚಿ ನಗ್ತಾ ಇಲ್ಲ ನೋಡಿ.
ಅವರಿಬ್ಬರ ಜಗಳ ಬಿಜೆಪಿಗೆ ಲಾಭ ಆಗ್ತಿದೆ.
ಅಲ್ಲ ಅಲ್ಲ, ಬಿ ಜೆ ಪಿಗೆ ಲಾಭ ಆಗ್ತದ, ಬಿ ಜೆ ಪಿಗೆ ಲಾಭ ಆಗುತ್ತೋ ಬಿಡುತ್ತೋ, ಅವ್ರ ಜಗಳದಿಂದ ರಾಜ್ಯ ಅನಾಥ ಆಗ್ತಾ ಇದೆ.
ಸರ್, ಒಂದು ನಿಮಿಷದ ಪ್ರಶ್ನೆ ಏನು ಅಂತಂದ್ರೆ, ಒಂದಷ್ಟು ಮುಖಂಡರ ಹೆಸರುಗಳನ್ನು ಹೇಳ್ತೀನಿ, ಒಂದೇ ವರ್ಡಲ್ಲಿ ಹೇಳೋದಕ್ಕೆ ಇಷ್ಟಪಡ್ತೀರಾ ಅನ್ನೋದಾದ್ರೆ Narendra Modi,
ಹ್ಞೂ ಹ್ಞೂ the best prime minister,
Siddaramaiah, Rahul Gandhi, B Y Vijayendra,
the best president of our party,
B S Yediyurappa,
ಭಾಳ ಮುತ್ಸದ್ದಿ,
Basavaraj Bommai ಅವರು,
ತುಂಬ ಬ್ರಿಲಿಯಂಟ್,
ಅಮಿತ್ ಶಾ,
ತುಂಬ ಸ್ಟ್ರಾಟಜಿಸ್ಟ್.
ಎನ್ ಮಹೇಶ್ ಅವರು.
I am very humble.
ಓಕೆ, ಸಾಕಷ್ಟು ವಿಚಾರಗಳನ್ನು ತಿಳಿಸ್ಕೊಟ್ಟಿದ್ದೀವಿ ಸರ್. ಇವತ್ತಿನ ನಮ್ಮ ಜೀ ಕನ್ನಡ ನ್ಯೂಸ್ನ ಸ್ಟುಡಿಯೋಕ್ಕೆ ಮೊಟ್ಟ ಮೊದಲನೇ ಬಾರಿಗೆ ಭೇಟಿ ಕೂಡ ಕೊಟ್ಟಿದ್ದೀರಿ. ನಮ್ಮ ಕಾರ್ಯಕ್ರಮದಲ್ಲಿ ಭಾಗಿಯಾಗಿದ್ದಕ್ಕೆ ಒಂದಷ್ಟು ಪ್ರಶ್ನೆಗಳಿಗೂ ಕೂಡ ಉತ್ತರ ಕೊಟ್ಟಿದ್ದೀರಿ. ಶಿಕ್ಷಣ ವ್ಯವಸ್ಥೆಯಲ್ಲಿ ಆಗಬೇಕಾಗಿರೋ ಬದಲಾವಣೆ ಕುರಿತು ಕೂಡ ಮಾತನಾಡಿದ್ದೀರಿ. ನೋಡೋಣ ಏನೆಲ್ಲ ಬದಲಾವಣೆಗಳಾಗತ್ತಾ ಆಗತ್ತಾ ಇಲ್ಲವಾ, ಅಥವಾ ಸರ್ಕಾರ ಇದೇ ರೀತಿಯಾಗಿರುತ್ತಾ, ಪತನ ಆಗತ್ತಾ, ಅಥವಾ ನಿಮ್ಮ ಟಾರ್ಗೆಟ್ ಏನಿದ್ರು ಎರಡ್ ಸಾವಿರದ ಇಪ್ಪತ್ತೆಂಟರ ವಿಧಾನಸಭೆ ಚುನಾವಣೆ ಅಂತ ಹೇಳಿದ್ದೀರಿ, ಅಷ್ಟರ ನಡುವೆ ಏನೆಲ್ಲ ಬದಲಾವಣೆಗಳಾಗತ್ತೆ ಅನ್ನೋದನ್ನು ಕಾದೋಣ. ಇವತ್ತಿನ ನಮ್ಮ ಕಾರ್ಯಕ್ರಮಕ್ಕೆ ಬಂದಿದ್ದಕ್ಕೆ ಧನ್ಯವಾದ.
Thank you, thank you madam, thank you.
ವೀಕ್ಷಕರೇ, ನೋಡಿದ್ರಲ್ಲ, ಮಾಜಿ ಸಚಿವರಾದಂತಹ ಎನ್ ಮಹೇಶ್ ಅವರು ನೇರ ದಿಟ್ಟ ವಿಚಾರಗಳನ್ನ ಇವತ್ತು ನಮ್ಮ ಮುಂದೆ ಮಾತನಾಡಿದ್ದಾರೆ, ಹಂಚ್ಕೊಂಡಿದ್ದಾರೆ. ಇದು ಇವತ್ತಿನ ವಿಶೇಷ ಕಾರ್ಯಕ್ರಮ. ನೋಡ್ತಾ ಇರಿ zee Kannada News, ಸತ್ಯವೇ ಸುದ್ದಿಯ ಜೀವಾಳ.